ಗರ್ಭಿಣಿ ಸ್ತ್ರೀಯರಿಗೆ 6 ಮಂತ್ ಆಫ್ಟರ್ ಏನು ಮಾಡಬಾರ್ದು ಅನ್ನೋದಕ್ಕೆ ತುಂಬ ವಿಡಿಯೋಗಳನ್ನ ನಾನು ಪೋಸ್ಟ್ ಮಾಡಿದ್ದೀನಿ, ತುಂಬ ವಿಷಯಗಳನ್ನ ಅದರಲ್ಲಿ ಹೇಳಿದ್ದೀನಿ. ಅದೇ ಥರನೇ ಈ ಒಂದು ವಿಡಿಯೋದಲ್ಲಿ 6 ಮಂತ್ ಆಫ್ಟರ್ ಇದನ್ನೆಲ್ಲ ಮಾಡಲೇಬೇಕು ಅನ್ನೋ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂತಂದ್ರೆ 6 ಮಂತ್ ಆಫ್ಟರ್ ಯಾಕೆ ಜಾಸ್ತಿ ಮಹತ್ವ ಅಂತಂದಾಗ, ಮಗುವಿನ ವೆಯ್ಟ್, ಮಗುವಿನ ಗ್ರೋತ್ ಬಂದು ತುಂಬಾನೇ ಫಾಸ್ಟ್ ಆಗಿರುತ್ತೆ. ಸೊ 5th month ಅನ್ನೋದು ಒಂದು ಬೇಬಿಯ ಅನಾಮಲಿ ಸ್ಕ್ಯಾನ್ ಮಾಡಿಸುವಾಗ ಮಗುವಿನ ಹಾರ್ಟ್ ಬೀಟಿಂದ ಮಗುವಿನ ಕಣ್ಣುಗಳು, ಕೈ, ಕಾಲು, ಅದು ವಿತ್ ಮೆಜರ್ಮೆಂಟು ಮತ್ತೆ ಆರ್ಗನ್ ಡೆವಲಪ್ಮೆಂಟ್ ಎಲ್ಲಾನು ನೋಡ್ತಾರೆ. ಅದೇ ತರ 5 ಮಂತಲ್ಲಿ ಎಷ್ಟು ಮಗುವಿನ ತೂಕ ಇರಬಹುದು ಅಂದ್ರೆ, ಅಮ್ಮಮ್ಮ ಅಂದ್ರೆ 300 ಗ್ರಾಮ್, 350 ಗ್ರಾಮ್, 400 ಗ್ರಾಮ್ ಒಳಗಡೆ ಇರುತ್ತೆ. ಅದೇ 6 ಮಂತ್ ಅಂತ ಬಂದ್ರೆ 600 ಗ್ರಾಮ್, 700 ಗ್ರಾಮ್, ಅದೇ ತರ 7ನೇ ತಿಂಗಳು, 8ನೇ ತಿಂಗಳು ಹಾಗೆ ಡಬಲ್ ಆಗ್ತಾ ಹೋಗುತ್ತೆ. ಆಲ್ಮೋಸ್ಟ್ 8ನೇ ತಿಂಗಳು ಅಂದಾಗ 2 ಕೆಜಿಗೆ ಮಗು ಬಂದ್ಬಿಡುತ್ತೆ. ಅಲ್ಲಿಗೆ ಬೆಳವಣಿಗೆಯ ಒಂದು ವೇಗ ಎಷ್ಟರ ಮಟ್ಟಿಗೆ ಇರತ್ತೆ ಅಂದ್ರೆ ಅಷ್ಟು ಬೆಳವಣಿಗೆ ಇರತ್ತೆ 6 ಮಂತ್ ಅಲ್ಲಿ. 6 ಮಂತ್ ಮತ್ತೆ 7th month, 8th ಮಂತ್ಗಳಲ್ಲಿ ಸಿಕ್ಕಾಪಟ್ಟೆ ಮಗುವಿನ ಬೆಳವಣಿಗೆ ಇರುತ್ತೆ. ಸೊ ಈ ಟೈಮಲ್ಲೇ ಮಗುವಿನ ಲಂಗ್ಸ್ ಡೆವಲಪ್ಮೆಂಟ್ ಜಾಸ್ತಿ ಇರುತ್ತೆ. ಕಣ್ಣುಗಳಿನ ಒಂದು ನೋಟ, ಮಗುಗೆ ನೋಡುವಂತಹ ಒಂದು ಶಕ್ತಿ ಹೆಚ್ಚಾಗುವಂಥದ್ದು, ಮತ್ತೆ ಕೂದಲು ಬೆಳೆಯೋದು, ಉಗುರು ಬೆಳೆಯೋದು, ಮಗುವಿನ ಸ್ಕಿನ್ ಡೆವಲಪ್ಮೆಂಟ್ ಆಗೋದು. ನೆಕ್ಸ್ಟ್ ಬಂದು ಬೇಬಿಯ ಎಂಟೈರ್ ಗ್ರೋತ್ ಬಂದು 6th month ಅಲ್ಲಿ ಪೀಕ್ ಅಲ್ಲಿ ಇರುತ್ತೆ. ಸೊ ಈ 6 ಮಂತ್ ನೀವೇನ್ ಫುಡ್ ತಿಂತೀರಾ ಅದೇನೆ 7th, 8th, 9th ಮಂತ್ಗಳಲ್ಲಿ ತುಂಬಾನೇ ಒಳ್ಳೇದಾಗಿ ಮಗುಗೆ ಸೇರುವಂಥದ್ದು. ಹಾಗಾದ್ರೆ 6 ಮಂತ್ ಅಲ್ಲಿ ಯಾವ ರೀತಿ ಫುಡ್ ತಗೋಬೇಕು ಅಂದ್ರೆ, ಮೇನ್ ಆಗಿ ನಿಮ್ ಫುಡ್ ಅಲ್ಲಿ ನಟ್ಸ್ ಇರ್ಲೇಬೇಕು. ನಿಮ್ಮ ಡಯಟ್ ಅಲ್ಲಿ ನಟ್ಸು ಮತ್ತೆ ವಾಲ್ನಟ್ಸು, ಪಿಸ್ತಾ ಅಂಡ್ ನೆಕ್ಸ್ಟ್ ಬಂದು ಡೇಟ್ಸು ಇವೆಲ್ಲಾನು ಇರಲೇಬೇಕು. ಖರ್ಜೂರ ತಿನ್ನೋದ್ರಿಂದ ದಿವಸಕ್ಕೆ ಒಂದು 6-7 ಡೇಟ್ಸ್ ತಿನ್ನೋದ್ರಿಂದ ಆಗುವಂತ ಪ್ರಯೋಜನ ಏನು ಅಂತಂದ್ರೆ, ಮಗುಗೆ HB level increase ಆಗುತ್ತೆ. ಮಗುಗೆ ಏನಂತಂದ್ರೆ ಮಗುಗೆ ಏನ್ ಐರನ್ ಕಂಟೆಂಟ್ ಬೇಕು ಅದು ಸಿಗುತ್ತೆ. ಇದ್ರಲ್ಲಿ ಕಬ್ಬಿಣಾಂಶ ಜಾಸ್ತಿ. ಮತ್ತೆ ನಿಮ್ಮ ಸರ್ವಿಕ್ಸ್ ಬಂದು ಸಾಫ್ಟ್ ಆಗೋದಕ್ಕೆ, ನ್ಯಾಚುರಲ್ ಆಗಿ ನಾರ್ಮಲ್ ಡೆಲಿವರಿಗೆ ಸಾಫ್ಟ್ ಆಗೋದಕ್ಕೆ ಡೇಟ್ಸ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಒಂದ್ ವಿಧದಲ್ಲಿ ಸಾಫ್ಟನ್ ಮಾಡೋದಕ್ಕೆ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ, ಸರ್ವಿಕ್ಸ್ ಸಾಫ್ಟನ್ ಮಾಡೋದಕ್ಕೆ ಇದರಲ್ಲಿ ಗುಣಗಳಿದೆ, ಔಷಧೀಯ ಗುಣ ಇದೆ ಅಂತ ಹೇಳ್ತಾರೆ. ಸೊ ದಿವಸಕ್ಕೆ ಒಂದ್ 6-7 ನಂಬರ್ ಅಷ್ಟು ನೀವು ಖರ್ಜೂರ ದಿನ ತಿನ್ನಿ, ಇದು ಒಳ್ಳೇದು. ಒಂದ್ ವೇಳೆ ನನ್ಗೆ ಹೀಟ್ ಅನ್ಸುತ್ತೆ ಅನ್ನೋರು ಒಂದ್ 4 ನಂಬರ್ ಅಷ್ಟು ತಗೊಳ್ಬೋದು, 4-5 ನಂಬರ್ ಅಷ್ಟು ತಗೋಬೋದು, ಇಲ್ಲ ಮ್ಯಾಕ್ಸಿಮಮ್ 6 ತಗೊಳ್ಳಿ ದಿವಸಕ್ಕೆ. ಹಣ್ಣು ತರ ಇರೋ ಖರ್ಜೂರನ ತಿನ್ನಿ. ಒಣ ಖರ್ಜೂರ ಕಷ್ಟ ಆಗುತ್ತೆ ತಿನ್ನಕ್ಕೆ, ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಕಮ್ಮಿ ಇರುತ್ತೆ. ನೀವು ಇದನ್ನ ತಿನ್ನೋವಾಗ, ಹಣ್ಣು ತರ ಇರೋದನ್ನ ತಿನ್ನೋವಾಗ ತುಂಬಾನೇ ಒಳ್ಳೇದು. ಬ್ರ್ಯಾಂಡ್ ಎಲ್ಲ ಕೇಳ್ತೀರಾ, ಲಯನ್ ಡೇಟ್ಸ್ ಚೆನ್ನಾಗಿದೆ.
ಮತ್ತೆ ನಟರಾಜ್ ಅಂತ ಹೇಳಿ ಅದೊಂದು ಬ್ರ್ಯಾಂಡ್ ಚೆನ್ನಾಗಿದೆ. ಸುಮಾರು ಬ್ರ್ಯಾಂಡ್ಸ್ ಇರ್ತವೆ. ನಿಮ್ಗೆ ಬೇಕು ಅಂತಂದ್ರೆ ಆನ್ಲೈನ್ ಅಲ್ಲೂ ನೀವು ಪರ್ಚೇಸ್ ಮಾಡ್ಕೋಬಹುದು. ನಿಮ್ಗೆ ಸೂಪರ್ ಮಾರ್ಕೆಟ್ಸ್ ಅಲ್ಲೂ ಸಿಗತ್ತೆ. ಯಾವುದೇ ಕಾರಣಕ್ಕೂ ಲೂಸ್ ಪ್ಯಾಕೆಟ್ ಆಗಿ, ಲೂಸ್ ಪ್ಯಾಕೆಟ್ ಸೆನ್ಸ್ ಮತ್ತೆ ಬಂದು ಈ ಬಾಟ್ಲಲ್ಲಿ ಇರೋದು, ಕೈಯಿಂದ ಎತ್ತು ಹಾಗೇನೆ ಡೈರೆಕ್ಟ್ ಆಗಿ ಕೊಡುವಂಥದ್ದು, ಬಾಟ್ಲಲ್ಲಿ ಆಯಿಲಿ ಆಯಿಲಿಯಾಗಿ ಕಾಣಿಸ್ತಾ ಇರುತ್ತೆ, ಅದನ್ನ ತಗೋಬೇಡಿ. ಕ್ಲೀನಾಗಿ ಹೈಜಿನಿಕ್ ಆಗಿರುವಂಥದ್ದು, ಎಕ್ಸ್ಪೈರಿ ಡೇಟ್ ನೋಡ್ಕೊಂಡು ತಗೊಳ್ಳಿ. ಸೊ ದಿವಸಕ್ಕೆ 6 ನಂಬರ್ ಅಷ್ಟು ಸೂಕ್ತವಾಗಿರುತ್ತೆ ನಿಮ್ಗೆ. ಇದು ನಿಮ್ಗೆ ಒಳ್ಳೆ ಆರೋಗ್ಯ ಕೊಡುತ್ತೆ, ಐರನ್ ಕಂಟೆಂಟ್ ಜಾಸ್ತಿ ಕೊಡುತ್ತೆ. ರಕ್ತ ಕಡಿಮೆ ಇದೆ HB level ಅನ್ನೋರ್ಗೆ ಇದು ಒಳ್ಳೆಯ ಒಂದು ಫುಡ್ ಇದು. ಸೊ ಇದನ್ನ ನಟ್ಸ್ ಡೈಲಿ ಇರಬೇಕು. ಮತ್ತೆ ನಿಮ್ಮ ಊಟದಲ್ಲಿ ಸೊಪ್ಪು, ನಾನು ಹೇಳಿದಾಗ ಯಾವಾಗಲೂ ಆಸ್ ಯೂಶುವಲ್ ನಾನು ಹೇಳ್ದಾಗೇನೆ ಸೊಪ್ಪು ಇರಬೇಕು, ನಟ್ಸ್ ಇರಬೇಕು, ಮೊಟ್ಟೆ ಇರಬೇಕು ಊಟದಲ್ಲಿ. ವಾರಕ್ಕೆ ಅಟ್ಲೀಸ್ಟ್ ಒಂದು 3-4 ಸತಿ ಆದ್ರೂ ಚಿಕನ್ ಮತ್ತೆ ಮೀನು, ಮಟನ್ ಐಟಮ್ಸು, ಮತ್ತೆ ಫ್ರಾನ್ಸು, ಏಡಿಕಾಯಿ ಇದನ್ನೆಲ್ಲಾನು ತಗೊಳ್ಳಿ. ಸೊ ಇದು ಊಟ ತುಂಬಾ ತುಂಬಾನೇ ಮುಖ್ಯ. ಊಟನ ಮಾತ್ರ ಮಿಸ್ ಮಾಡಬಾರ್ದು. ದಿವಸಕ್ಕೆ 2.5ರಿಂದ 3 ಲೀಟರ್ ನೀರು ಕುಡಿಬೇಕು. ಅದರಲ್ಲಿ ಜ್ಯೂಸ್, ಮಜ್ಜಿಗೆ ಎಲ್ಲಾನು ಇನ್ಕ್ಲೂಡ್ ಆಗಿರುತ್ತೆ. ಸೊ ಜ್ಯೂಸ್ ಮಜ್ಜಿಗೆ ಬಿಟ್ಟು ಒಂದ್ 2 ಲೀಟರ್ ನೀರು ಕುಡೀರಿ. ಮಿಕ್ಕಿದ್ ನಾನು ಜ್ಯೂಸ್ ಎಲ್ಲ ಕುಡಿತೀನಿ ಅನ್ನೋರು 2 ಲೀಟರ್ ನೀರು ಕುಡೀರಿ, ಇನ್ನು 1 ಲೀಟರ್ ಅಷ್ಟು ಜ್ಯೂಸು ಮಜ್ಜಿಗೆ ಆ ಥರ ತಗೊಳ್ಳಿ. ಇದು ನಿಮ್ಮ ಮಗುವನ್ನ ಹೈಡ್ರೇಟ್ ಆಗಿ ಇಟ್ಕೊಳ್ಳುತ್ತೆ, ಮಗುವಿನ ಬೆಳವಣಿಗೆಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಊಟ ಅಂತ ಬಂದಾಗ ಇಷ್ಟು ವಿಷಯ. ನೆಕ್ಸ್ಟ್ ಕೆಫೈನ್ ಇಂಥ ವಿಷಯಗಳನ್ನ ಅವಾಯ್ಡ್ ಮಾಡಿ. ಇದು ಮಾಡಬಾರ್ದು ಅಂತ don't do this ಅಂತ ಹೇಳಿ ನಾನು ವಿಡಿಯೋಸ್ ಹಾಕಿದ್ರೆ ಅದ್ರಲ್ಲಿ ಇದನ್ನೆಲ್ಲ ಹೇಳಿರ್ತೀನಿ. ಸೊ ಕೆಫೈನ್ ಅನ್ನ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಬಂದು ಸೆಕೆಂಡ್ ಪಾಯಿಂಟ್, ಒಳ್ಳೆ ನಿದ್ದೆ. ನಿದ್ದೆ ಬಂದು ದಿವಸಕ್ಕೆ 6ರಿಂದ 7 ಅವರು ತುಂಬಾ ತುಂಬಾನೇ ಮುಖ್ಯ. ಅದು ಪ್ರೆಗ್ನೆಂಟ್ ಲೇಡೀಸ್ಗೆ. ಒಂದ್ ವೇಳೆ ನೈಟಲ್ಲಿ ನಿದ್ದೆ ಸರಿಯಾಗ್ಲಿಲ್ಲ ಅಂದ್ರೆ ಅದನ್ನ ಬೆಳಗ್ಗೆ ಬಂದು ನೀವು ಭರ್ತಿ ಮಾಡ್ಕೊಳ್ಳಿ, ನಿದ್ದೆ ಮಾಡ್ಕೊಳ್ಳಿ. ನಿದ್ದೆ ದಿವಸಕ್ಕೆ 7 ಅವರ್ ಆದ್ರೂ ಕಂಪ್ಲೀಟ್ ಆಗಿ ಚೆನ್ನಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು, ಅದನ್ನ ರೂಢಿ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಮೂರನೇದು ಬಂದು ಲೆಫ್ಟ್ ಸೈಡ್ ಅಲ್ಲಿ ಮಲಗೋದು ತುಂಬಾ ತುಂಬಾನೇ ಮುಖ್ಯ. ಇದು ನೀವು ತಿಂದಿರುವಂತ ಊಟ ಚೆನ್ನಾಗಿ ಜೀರ್ಣ ಆಗಿ ಮಗುಗೋಗಿ ಸೇರೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ನಮ್ಗೆ ಅಯೋಟಾ ಅನ್ನೋ ಒಂದು ನರ್ವ್ ಇರುತ್ತೆ, ಅದ್ರ ಮೇಲೆ ನಾವು ಸ್ಟ್ರೈಟ್ ಆಗಿ ಮಲಗೋವಾಗ ಪ್ರೆಷರ್ ಜಾಸ್ತಿ ಬೀಳುತ್ತೆ ಅಂತ ಹೇಳ್ತಾರೆ. ಅದು ಪ್ರೆಗ್ನೆಂಟ್ ಲೇಡೀಸ್ ಜಾಸ್ತಿ ಆ ತರ ಸ್ಟ್ರೈಟ್ ಮಲ್ಗೋವಾಗ ಇನ್ನೂ ಪ್ರೆಷರ್ ಜಾಸ್ತಿ ಅಂತ ಹೇಳ್ತಾರೆ. ಸೊ ರಕ್ತದ ಒಂದು ಸಂಚಲನೆ ಕಡಿಮೆ ಆಗುತ್ತೆ ಅಂತಾರೆ. ಹಂಗಾಗಿ ನೀವು ಲೆಫ್ಟ್ ಸೈಡ್ ಅಲ್ಲಿ ಮಲ್ಕೊಳ್ಳುವಾಗ ನಿಮ್ಗೆ ಯಾವ್ದೇ ರೀತಿ ಪ್ರಾಬ್ಲಮ್ ಇಲ್ಲ. ಮತ್ತೆ ಆಸಿಡಿಟಿ, ಡೈಜೆಸ್ಟಿವ್ ಸಿಸ್ಟಮ್ ಎಲ್ಲ ನಮ್ಗೆ ಲೆಫ್ಟ್ ಸೈಡ್ಗೆ ಆರಾಮಾಗಿರುತ್ತೆ. ಸೊ ಲೆಫ್ಟ್ ಸೈಡ್ ಮಲ್ಕೊಳ್ಳಿ, ನೀವು ತಿಂದಿರುವಂತ ಊಟ ಆರೋಗ್ಯವಾಗಿ ಮಗುಗೋಗಿ ಸೇರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು, ಫಸ್ಟ್ ಪಾಯಿಂಟ್ ಊಟದ್ದು, ಎರಡನೇದು ನಿದ್ದೆದು, ಮೂರನೇದು ಬಂದು ಲೆಫ್ಟ್ ಸೈಡ್ ಮಲ್ಗೋದು. ಅಂಡ್ ನೆಕ್ಸ್ಟ್ ನಾಲ್ಕನೇದು ಮೇನ್ ಬಂದು ಡಾಕ್ಟರ್ಸ್ ಕೊಟ್ಟಿರುವಂತಹ ಟ್ಯಾಬ್ಲೆಟ್ಸ್.
Calcium, iron, folic acid tablets miss ಮಾಡದೆ ತಗೊಳ್ಳಿ. ಇದು ನಿಮ್ಗೆ ಎಕ್ಸ್ಟ್ರಾ ಸಪ್ಲಿಮೆಂಟ್, ಎಕ್ಸ್ಟ್ರಾ ನ್ಯೂಟ್ರಿಯೆಂಟ್ಸ್ ಅನ್ನ ಒದಗಿಸುತ್ತೆ. ನಿಮ್ಗೆ ನಿಮ್ಮ ಮಗುಗೆ ಸೇರಿ ಊಟದಲ್ಲಿ ಮಾತ್ರನೇ ಸಿಗಲ್ಲ. ಸೊ ಟ್ಯಾಬ್ಲೆಟ್ಸ್ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಐರನ್ ಕಂಟೆಂಟ್ ಟ್ಯಾಬ್ಲೆಟ್ಸು ಮತ್ತೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ತಗೊಳ್ಳಿ. ನಿಮ್ಮ ಬೋನ್ ಡೆನ್ಸಿಟಿ ಬಂದು ಕಡಿಮೆ ಆಗ್ಬಿಡುತ್ತೆ. ಬೇಬಿಗೂ ನಮ್ ಕಡೆಯಿಂದ, ನಮ್ ದೇಹದಿಂದ ಕ್ಯಾಲ್ಸಿಯಂ, ರಕ್ತ ಎಲ್ಲಾನು ಸೇರೋದ್ರಿಂದ ನಾವು ವೀಕ್ ಆಗ್ಬಿಡ್ತೀವಿ. ಸೊ ಹಂಗಾಗಿ ಇದೆಲ್ಲ ಭರ್ತಿ ಮಾಡೋದಕ್ಕೋಸ್ಕರನೇ ಡಾಕ್ಟರ್ಸ್ ಹೇಳುವಂತ ವಿಷಯವನ್ನ ಮಾಡ್ಬೇಕು. ಸೊ ನಾನು ಹೇಳ್ದಾಗೆ ನೀವು ಟ್ಯಾಬ್ಲೆಟ್ಸ್ ಅನ್ನ ಮಿಸ್ ಮಾಡದೆ ಅವ್ರು ಏನ್ ಟೈಮಿಂಗ್ಸ್ ಹೇಳಿರ್ತಾರೋ ಅಷ್ಟೇ ತಗೊಳ್ಳಿ. ಕಮ್ಮಿ ರಕ್ತ ಇದೆ, ಜಾಸ್ತಿ ಐರನ್ ಟ್ಯಾಬ್ಲೆಟ್ ತಗೊಳ್ಳೋಣ, 3 ಟೈಮ್ ತಗೊಳ್ಳೋಣ ಅಂತೆಲ್ಲ ಮಾಡಬೇಡಿ. ಡಾಕ್ಟರ್ಸ್ ಏನ್ ಟೈಮಿಂಗ್ಸ್ ಹೇಳಿರ್ತಾರೆ ನಿಮ್ಮ ಆರೋಗ್ಯಕ್ಕೆ ತಕ್ಕ ಹಾಗೆ ಅದನ್ನೇ ತಗೊಳ್ಳಿ. ನೆಕ್ಸ್ಟ್ ಐದನೇದ್ ಬಂದು ಏನ್ ಮಾಡ್ಬೇಕು ಅಂದ್ರೆ ಯೋಗ ಮಾಡ್ಬೋದು, ಸಿಂಪಲ್ ಎಕ್ಸಸೈಸಸ್ಗಳು ಮಾಡ್ಕೋಬಹುದು. And next walking, breathing exercise, ಇದೆಲ್ಲ ವ್ಯಾಯಾಮದಲ್ಲೇ ಸೇರಿಸ್ತೀನಿ ನಾನು. ಈ ವಿಷಯನ ಮಾಡೋದ್ರಿಂದ ನಿಮಗೆ ಆಕ್ಸಿಜನ್ ಲೆವೆಲ್, ಬ್ಲಡ್ ಸರ್ಕ್ಯುಲೇಷನ್ಸ್ ಎಲ್ಲಾನು ಚೆನ್ನಾಗಿರುತ್ತೆ. ಸೊ ಪ್ರೆಗ್ನೆನ್ಸಿ ಯೋಗದೆಲ್ಲ ನಿಮ್ಗೆ ವಿಡಿಯೋಸ್ ಸಿಗುತ್ತೆ ಯೂಟ್ಯೂಬಲ್ಲಿ, ಸರ್ಚ್ ಮಾಡಿ ನೋಡಿ. ನಿಮ್ಗೆ ಯಾವ್ದು ಸೇಫ್ ಅನ್ಸುತ್ತೋ ಅದನ್ನು ನೀವು ಆರಾಮಾಗಿ ನಿಧಾನವಾಗಿ ಮಾಡ್ಕೋಬಹುದು. 20 ಮಿನಿಟ್ಸ್ ನಿಮ್ಮ ಒಂದು ವರ್ಕೌಟ್ಗೆ ಅಂತ ಇಟ್ಬಿಡಿ. ಅದು ವಾಕಿಂಗ್ ಆಗಿರ್ಲಿ, ಅಟ್ಲೀಸ್ಟ್ ಇದು ಯೋಗ ಯಾವ್ದಾದ್ರು ಆಗಿರ್ಲಿ, 20 ಮಿನಿಟ್ಸ್ ಇಟ್ಕೊಳ್ಳಿ. ಎಲ್ಲ ಮಾಡ್ಬೇಕು ಅಂತ ಏನಿಲ್ಲ, ಯಾವ್ದಾದ್ರು ಒಂದು ದಿನ ದಿನ ಮಾಡ್ಕೊಳ್ಳಿ. ನೆಕ್ಸ್ಟ್ ಆರನೇದು ಮೇನ್ ವಿಷಯ ಬಂದು, ಕೆಲವೊಬ್ರು ಬಂದು ಏನ್ ಅನ್ಕೊಂತಾರೆ ಅಂತಂದ್ರೆ, ಹೆಲ್ದಿ ಫುಡ್ ತಿಂತೀವಿ ಅಷ್ಟ್ ಸಾಕು, ನೀರ್ ಕುಡಿತೀವಿ ನಮ್ಗೆ ಅಷ್ಟೇ ಸಾಕು, ಇನ್ನೇನು ನಮ್ಗೆ ಅಷ್ಟೊಂದಾಗಿ ಮಗು ಬೆಳವಣಿಗೆಗೆ ಅವಶ್ಯಕತೆ ಇರಲ್ಲ ಅನ್ಕೋತಾರೆ. ಅದು ತಪ್ಪು. ಮೈನ್ ಆಗಿ ಪೀಸ್ಫುಲ್ ಮೈಂಡ್ ಅನ್ನ ಇಟ್ಕೋಬೇಕು. ಮಗುವಿನ ಬಗ್ಗೆ ಜಾಸ್ತಿ ಥಿಂಕ್ ಮಾಡೋದು, ಡೆಲಿವರಿ ಬಗ್ಗೆ ಥಿಂಕ್ ಮಾಡೋದು, ಮತ್ತೆ ಯಾರೋ ಏನೋ ಅಂದ್ರು ಅಂತ ಯಾವ್ದೋ ಪಾಸ್ಟ್ ಅನ್ನ ನೆನ್ಸ್ಕೊಂಡು ಯೋಚನೆ ಮಾಡಬೇಡಿ. ಪಾಸ್ಟ್ ಅಂಡ್ ಫ್ಯೂಚರ್ ಎರಡನ್ನೂ ಅಷ್ಟೇ ಜಾಸ್ತಿ ಥಿಂಕ್ ಮಾಡಬೇಡಿ. ಪ್ರೆಸೆಂಟ್ ಬೆಸ್ಟ್ ಆಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಪಾಸ್ಟ್ ಅನ್ನ ಮರಿಬೋದು, ಫ್ಯೂಚರ್ ಅನ್ನ ಬೆಸ್ಟ್ ಆಗಿ ಇಟ್ಕೋಬಹುದು. ಸೊ ಆರಾಮಾಗಿ ಸ್ಟ್ರೆಸ್ ಫ್ರೀ ಲೈಫ್ ಅನ್ನ ಲೀಡ್ ಮಾಡಿ. ಬ್ರೀದಿಂಗ್ ಎಕ್ಸರ್ಸೈಸ್ ಮಾಡಿ ಡೈಲಿ ಒಂದು 5ರಿಂದ 6 ನಿಮಿಷ ಬ್ರೀದಿಂಗ್ ಎಕ್ಸರ್ಸೈಸ್ ಮಾಡುವಾಗ ನಿಮ್ಗೆ ಕಾಮ್ನೆಸ್ ಫೀಲ್ ಆಗುತ್ತೆ. ಸೊ ಇಷ್ಟು ವಿಷಯ ನೀವು ಮಾಡ್ಲೇಬೇಕಾಗುತ್ತೆ. ಅಂಡ್ ನೆಕ್ಸ್ಟ್ ಪಾಯಿಂಟ್ ಬಂದು, ದಿನ ಒಂದು 10ರಿಂದ 18 ನಿಮಿಷ ಆದ್ರೂ ನೀವು ವೈಟಮಿನ್ ಡಿನ ತಗೊಳ್ಳಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ವಾಕಿಂಗ್ ಮಾಡ್ತೀರಾ ಇಲ್ಲ ಸಂಜೆ ವಾಕಿಂಗ್ ಮಾಡ್ತೀರಾ ಅದೆಲ್ಲ ಇರ್ಲಿ, ಬಟ್ ಏನಿದ್ರು ಬೆಳಗ್ಗೆ ಎಳೆ ಬಿಸಿಲಿರುತ್ತಲ್ಲ, 6 ಗಂಟೆಗೆ ಬರೋ ಬಿಸಿಲು, 5:45 6 ಗಂಟೆಗೆ ಬರುವಂತ ಬಿಸಿಲು ತುಂಬಾ ತುಂಬಾನೇ ಒಳ್ಳೇದು. ಅದು ವೈಟಮಿನ್ ಡಿ ಜಾಸ್ತಿ ಹೊಂದ್ಕೊಂಡಿರುತ್ತೆ. ಇದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗಿರುತ್ತೆ. ಸೊ ವೈಟಮಿನ್ ಡಿ ಅನ್ನೋದು ತುಂಬಾ ಆಯ್ಕೆಯ ಒಂದು ಆರೋಗ್ಯದ ಒಂದು ವಿಷಯ ಹೇಳ್ಬೇಕಂದ್ರೆ ಆಯ್ಕೆಯ ಪದಾರ್ಥಗಳಲ್ಲಿ, ಆಹಾರ ಪದಾರ್ಥಗಳಲ್ಲಿ ಮಾತ್ರನೇ ವೈಟಮಿನ್ ಡಿ ಸಿಗೋದು. ನಿಮಗೆ ವೈಟಮಿನ್ ಡಿ ಜಾಸ್ತಿ ಯಾವ್ದ್ರಲ್ಲೂ ಸಿಗಲ್ಲ. ಈಗ ನೀವು ಕ್ಯಾಲ್ಸಿಯಂ ಅನ್ಬೋದು, ಐರನ್ ಕಂಟೆಂಟ್ ಅನ್ಬೋದು, ವೈಟಮಿನ್ ಸಿ ಅನ್ಬೋದು, ಫ್ರೂಟ್ಸ್ ಎಲ್ಲ ಹೆಚ್ಚಿಗೆ ಸಿಗತ್ತೆ ನಮ್ಗೆ, ಆಹಾರದಲ್ಲಿ ಸಿಗುತ್ತೆ. ಬಟ್ ವೈಟಮಿನ್ ಡಿ ಅನ್ನೋದು ತುಂಬಾ ಕಮ್ಮಿ. ಸನ್ಫ್ಲವರ್ ಆಯಿಲ್ ಅಲ್ಲಿ ಇರುತ್ತೆ, ಮತ್ತೆ ಮೊಟ್ಟೆಯ ಒಂದು ಹಳದಿ ಭಾಗದಲ್ಲಿ ಇರುತ್ತೆ, ಮೀನಲ್ಲಿ ಇರುತ್ತೆ, ಹಾಲಲ್ಲಿ ಇರುತ್ತೆ, ತುಂಬಾ ಕಡಿಮೆಯ ಒಂದು ವಿಷಯದಲ್ಲೇನೆ ಇರುವಂತದ್ದು. ಅದಕ್ಕೆ ಬೆಳಗ್ಗೆ ವೈಟಮಿನ್ ಡಿ ಅನ್ನೋದು ನಮ್ಗೆ ಸನ್ನಲ್ಲಿ ಹೇರಳವಾಗಿ ಸಿಗೋದ್ರಿಂದ ಸೊ ಅದನ್ನ ನೀವು ಬಂದು ಕಂಟಿನ್ಯೂಸ್ ಆಗಿ ತಗೊಳ್ಳಿ. ಇದು 7th point, ತುಂಬಾ ತುಂಬಾನೇ ಮುಖ್ಯ. ಇದನ್ನ ಮಾತ್ರ 6 ಮಂತ್ ಇಂದ ಮೇನ್ ಆಗಿ ಪ್ರೆಗ್ನೆಂಟ್, ಇವಾಗ ಪ್ರೆಗ್ನೆಂಟ್ ಇರೋರು, ಬಿಗಿನಿಂಗ್ ಇಂದ ಇರೋರು ನೋಡ್ತಾ ಇದ್ದೀರಾ ಅಂದ್ರೆ ಕೂಡ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಸೊ ಇವಾಗೂ ಕೂಡ ನೀವು ವೈಟಮಿನ್ ಡಿ ತಗೋಬಹುದು. ಬಿಸಿಲಲ್ಲಿ ಒಂದ್ ಸ್ವಲ್ಪ ಹೊತ್ತು ಬೆಳಗಿನ ಜಾವ ಓಡಾಡೋದು ತುಂಬಾ ಒಳ್ಳೇದು. ಸಾಯಂಕಾಲನೂ ಇರತ್ತೆ ಅದ್ರಲ್ಲಿ, ಇಲ್ಲ ಅಂತ ಹೇಳಿಲ್ಲ, ಬಟ್ ಬೆಳಗ್ಗೆ ತುಂಬಾ ಒಳ್ಳೇದು ಅನ್ಸುತ್ತೆ, ಬೆಳಗ್ಗೆ ಇನ್ನೂ ಒಳ್ಳೇದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನೆಕ್ಸ್ಟ್ 7ನೇ ಪಾಯಿಂಟ್ ಬಂದು ಸೆಕ್ಸ್ ವಿಷಯಕ್ಕೆ ಮಾತಾಡುವಾಗ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಇಲ್ಲ ಪ್ರೆಗ್ನೆನ್ಸಿಯಲ್ಲಿ ಅಂತಂದಾಗ ನೀವು ಇರಬಹುದು, ಏನ್ ತೊಂದರೆ ಇಲ್ಲ, ಸೇಫ್ ಝೋನೇನೆ. 6 ಮಂತ್ ಅನ್ನೋದು ಸೇಫ್ ಝೋನೇನೆ, ಅದು ನಿಮ್ಮ ಒಂದು ಕಂಫರ್ಟಬಲ್ ಅನ್ನ ಹೊಂದತ್ತೆ. ಸೊ ನಿಮಗೆ ಒಂದು ವೇಳೆ ಓಕೆ ನನ್ಗೆ ಅದ್ರಲ್ಲಿ ಏನ್ ತೊಂದರೆ ಇಲ್ಲ, ಕಂಫರ್ಟಬಲ್ ಆಗಿದ್ದೀನಿ ಅಂತಂದ್ರೆ ಓಕೆ. ಬಟ್ ಇಲ್ಲ ನನ್ಗೆ ಪ್ರಾಬ್ಲಮ್ ಇದೆ, ಪ್ಲಾಸೆಂಟಾ ಪ್ರಿವಿಯಾ ಇಂಥ ಪ್ರಾಬ್ಲಮ್ಸ್ ಏನಾದ್ರು ಇದೆ, ಇಲ್ಲ ಪೇಯ್ನ್ ಆಗುತ್ತೆ ಅಂದ್ರೆ ನೀವು ಡಾಕ್ಟರ್ನ ಸಜೆಸ್ಟ್ ಕೇಳಿ ಇದ್ರ ಬಗ್ಗೆ ನಿರ್ಧಾರ ಮಾಡ್ಕೊಳ್ಳಿ. ನೆಕ್ಸ್ಟ್ 9ನೇ ಪಾಯಿಂಟ್ ಬಂದು ಸರಿಯಾದ ರೀತಿಯಲ್ಲಿ ನೀವು ಯೋಚನೆ ಮಾಡುವಂಥದ್ದು. ಒಂದ್ ಕಡೆ ಕೂತಿದ್ದೀರಾ, ಒಂದ್ ಥಾಟ್ ಏನು ಮಾಡ್ತಾ ಇದ್ದೀರಾ ಅಂತಂದ್ರೆ ನೆಗೆಟಿವ್ ಥಾಟ್ಸ್ ಮಾಡದೆ ಒಳ್ಳೆ ರೀತಿಯಾಗಿ ನಿಮಗೆ ಅಂದ್ರೆ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ. ನಾವು ಊಹಿಸ್ಕೋಬೇಕು, ಕಲ್ಪನೆಗಳು ಮಾಡ್ಕೋಬೇಕು. ಮಗು ಒಳ್ಳೆ ರೀತಿಯಾಗಿ ಹುಟ್ಟತ್ತೆ, ನನಗೆ ಒಳ್ಳೆ ರೀತಿಯಾಗಿ ಡೆಲಿವರಿ ಆಗುತ್ತೆ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಬೇಬಿ ಚೆನ್ನಾಗಿರತ್ತೆ, ಬೇಬಿ ನೀವ್ ಅನ್ಕೊಂಡ ಹಾಗೆ ಒಂದು ರೂಪನ ಕಲ್ಪಿಸ್ಕೊಂಡಿರ್ತೀರಾ. ಸೊ ನನ್ ತರ ಇರುತ್ತೆ, ನನ್ನ ಹಸ್ಬೆಂಡ್ ತರ ಇರುತ್ತೆ, ನನಗೆ ಬೇಬಿ ಚೆನ್ನಾಗಾಗತ್ತೆ, ನಾನು ನೆಮ್ಮದಿಯಾಗಿರ್ತೀನಿ, ಆಫ್ಟರ್ ಡೆಲಿವರಿ ನಾನು ಬೇಗ ರಿಕವರ್ ಆಗ್ತೀನಿ, ಈ ರೀತಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳುವಾಗ ಖಂಡಿತವಾಗ್ಲೂ ಅದು ನಿಮಗೆ ನಡೆಯುತ್ತೆ. ನೀವು ನೆಗೆಟಿವ್ ಆಗಿ ಮಾಡ್ಕೊಳ್ಳುವಾಗ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಹೋಗುತ್ತೆ ಒಳ್ಳೇದಾಗೋದಕ್ಕೆ. ಸೊ ಆದಷ್ಟು ಒಳ್ಳೇದನ್ನೇ ಯೋಚನೆ ಮಾಡಿ, ಪಾಸಿಟಿವ್ ಅನ್ನೇ ಯೋಚನೆ ಮಾಡಿ, ಇದು ನಿಮಗೆ ದಕ್ಕತ್ತೆ ಅನ್ನೋದನ್ನ ಒಳ್ಳೆ ರೀತಿಯಾಗಿನೇ ಆಗತ್ತೆ. ನೆಕ್ಸ್ಟು 10th point main ಆಗಿ ಏನು ಅಂತಂದ್ರೆ ಮನೆ ಕೆಲಸಗಳನ್ನ ಕಡಿಮೆಯಾಗಿ ಮಾಡ್ಕೊಳ್ಳಿ, ಜಾಸ್ತಿ ಬೇಡ. ನಾನು ಮಾಡಬಾರ್ದು ಅಂತ ಏನ್ ಹೇಳ್ತಿದ್ದೀನಿ ಅಂದ್ರೆ ಜಾಸ್ತಿ ಕೆಲಸ, ತುಂಬಾ ಕೆಲಸ ಮಾಡ್ಬೇಕು ಅಂದ್ರೆ ನಾರ್ಮಲ್ ಆಗಿ ಮೈಲ್ಡ್ ಆಗಿ ನಿಮ್ ಕೈಲಿ ಏನಾಗುತ್ತೆ, ಮನೆ ಒರ್ಸಕ್ಕಾಗತ್ತೆ ಲೈಟ್ ಆಗಿ ಒರ್ಸ್ಕೊಳ್ಳಿ, ಬಟ್ಟೆ ಒಗಿಯಕ್ಕಾಗತ್ತಾ ಒಗ್ಕೊಳ್ಳಿ, ಹಿಂಸೆ ಅನ್ಸಿದ್ರೆ ಮನೇಲಿರೋರ್ಗೆ ಹೇಳಿ, ಮತ್ತೆ ಬಟ್ಟೆ ಪಾತ್ರೆ ತೊಳೆಯಕ್ಕಾಗತ್ತೆ, ಅಡುಗೆ ಮಾಡಕ್ಕಾಗತ್ತೆ, ಕಂಫರ್ಟಬಲ್ ಆಗಿದೆ ಅಂದ್ರೆ ಓಕೆ. ಬಟ್ ಹೆವಿ ಆಗಿದೆ, ಮನೆ ಕೆಲಸ ಅನ್ನುವಾಗ ಅರ್ಧನೇ ನೀವು ಶೇರ್ ಮಾಡ್ಕೋಬೇಕು. ಮತ್ತೆ ಮನೆ ಕೆಲಸ ಮಾಡಿದ್ರೆ ಬೆನ್ನು ಜಾಸ್ತಿ ಬಂದ್ಬಿಡುತ್ತೆ ಕೆಲವ್ರಿಗೆ. ಸೊ ಅಂಥದ್ದೆಲ್ಲ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ ಸ್ವಲ್ಪ ಕಮ್ಮಿ ಕಮ್ಮಿಯಾಗಿ ಮಾಡ್ಕೊಳ್ಳಿ. ಇದು ನಿಮ್ಗೂ ನಿಮ್ಮ ಮಗುಗೂ ತುಂಬಾ ಒಳ್ಳೇದು. ಜಾಸ್ತಿ ಕೆಲಸಗಳನ್ನ ತಲೆ ಮೇಲೆ ಎತ್ತಾಕೋಬೇಡಿ. ಇದು ನಿಮ್ಗೆ ನಿಮ್ಮ ಮಗುಗೆ ಪ್ರಾಬ್ಲಮ್ಸ್ ಆದ್ರೆ, ಸೊ ಹೆಚ್ಚಾದಂತಹ ಕೆಲಸ ನಿಮ್ಮ ಮೈಗೆ ನೋವಾಗುವಂಥದ್ದು, ಬೆನ್ನೋವು ಬರೋದು, ಸೊಂಟ ನೋವು ಬರೋ ತರ ಮಾಡ್ಕೊಳಕ್ ಹೋಗ್ಬೇಡಿ. ಆರಾಮಾಗಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಲಿಮಿಟೆಡ್ ಆಗಿ ಕೆಲಸ ಮಾಡ್ಕೊಂಡು ಆರಾಮಾಗಿದ್ರೆ ಒಳ್ಳೇದು. ಸೊ ಇಷ್ಟು ವಿಷಯನ ನೀವು ಫಾಲೋ ಮಾಡ್ಬಿಟ್ರೆ ತುಂಬಾನೇ ಒಳ್ಳೇದನ್ಸುತ್ತೆ. ಮತ್ತೆ ಊಟದ ಜೊತೆಗೆ ಫ್ರೂಟ್ಸ್ ಡೈಲಿ ಒಂದ್ 2 ತರ ಫ್ರೂಟ್ಸ್ ಅನ್ನ ಮರಿಬೇಡಿ. ಇವತ್ತು ಆಪಲ್ ತಿಂದ್ರಿ, ಪೊಮೊಗ್ರಾನೆಟ್ ತಿಂದ್ರಿ ಅಂದ್ರೆ ನೆಕ್ಸ್ಟ್ ಡೇ ಬಂದು ಆರೆಂಜು ಮತ್ತೆ ಕಿವಿ ಫ್ರೂಟ್ ತಗೊಳ್ಳಿ. ನೆಕ್ಸ್ಟ್ ಡೇ ಬಂದು ಅವಕಾಡೋ ತಗೊಳ್ಳಿ, ಸಪೋಟ ತಗೊಳ್ಳಿ. ಸಪೋಟ ತುಂಬಾ ಒಳ್ಳೇದು, ತಗೊಳ್ಳಿ. ನೆಕ್ಸ್ಟ್ ಗ್ವಾವಾ ತಗೊಳ್ಳಿ. ಗ್ವಾವಾದಲ್ಲಿ ಆಪಲ್ ಅಲ್ಲಿ ಏನಿದೆ ಅದೆಲ್ಲ ಫುಲ್ ಅಂಶನೂ ಗ್ವಾವಾದಲ್ಲಿದೆ. ಸೊ ಚೇಪೆಕಾಯಿ ದಿನ ಒಂದೊಂದು ಚಿಕ್ಕದಾಗಿರೋದು ಹಣ್ಣಾಗಿರೋದು ತಿನ್ಬೋದು. ಸೊ ಹಣ್ಣುಗಳು ತಿನ್ಬೋದು. ಅನಾನಸ್ ಮತ್ತೆ ಪಪಾಯ ಬಿಟ್ಟು ನೀವು ಫ್ರೂಟ್ಸ್ ತಗೊಳ್ಳಿ, ಬೆರ್ರೀಸ್ ತಗೊಳ್ಳಿ, ಬ್ಲೂಬೆರೀಸ್, ಸ್ಟ್ರಾಬೆರೀಸು, ಬೆರಿ ಐಟಮ್ಸ್ ಎಲ್ಲ ತಗೊಳ್ಳಿ. ಅದು ತುಂಬಾ ಆಂಟಿ ಆಕ್ಸಿಡೆಂಟ್ ಇರುತ್ತೆ, ನಿಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ. ಸೊ ಇಷ್ಟು ವಿಷಯ 6 ಮಂತ್ ಇಂದ ನೀವು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿಬಿಟ್ರಿ ಅಂದ್ರೆ ಖಂಡಿತವಾಗ್ಲೂ 9 ಮಂತ್ಗೆ ಒಳ್ಳೆ ಮಗು ಡೆಲಿವರಿಗೆ ನಿಮಗೆ ರೆಡಿ ಆಗಿರುತ್ತೆ. ಸೊ ನಾವು ಖಂಡಿತವಾಗ್ಲೂ ನಿಮ್ಮ ಬೇಬಿಯನ್ನ, ಆರೋಗ್ಯಕರವಾದಂಥ ಬೇಬಿಯನ್ನ ನೀವು ನೋಡ್ತೀರಾ. ಸೊ ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಅನ್ನೋದು ಕೂಡ ಇರೋದಿಲ್ಲ. ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.